ಜೈ ಘೋಷಣೆ ಮಾಡ್ರಿ ಕನ್ನಡ ನಾಡು ರೈತ ಸಂಘಕ್ಕೆ.
ಘೋಷಣೆ ಆಗ್ರಿ.
ಕನ್ನಡ ನಾಡು ರೈತ ಸಂಘಕ್ಕೆ, ಕನ್ನಡ ನಾಡು ರೈತ ಸಂಘಕ್ಕೆ, ಕನ್ನಡ ನಾಡು ರೈತ ಸಂಘಕ್ಕೆ, ಸಾವಯವ ಕೃಷಿ ಇದಕ್ಕೆ.
ಸಾವಯವ ಕೃಷಿಗೆ, ಸಾವಯವ ಕೃಷಿಗೆ, ದೇಶೀಯ ಹಸುಗಳಿಗೆ, ನಮಗೆ ಅನ್ನ ಕೊಡ್ತಕ್ಕಂಥ ಎತ್ತುಗಳಿಗೆ, ರೈತರಿಗೆ ಜೈ ಜವಾನ್, ಜೈ ಜವಾನ್.
ಓಕೆ.
ನಮ್ಮ ballari ನಗರದಲ್ಲಿ ಕನ್ನಡ ನಾಡು ರೈತ ಸಂಘ ಅಂತಕ್ಕಂಥದ್ದು ನೂತನ ಒಂದು ಸಂಘಟನೆ ಕಚೇರಿ ಉದ್ಘಾಟನೆ ಮಾಡ್ತಾ ಇದ್ದೀವಿ. ನಮ್ಮ ದೇಶದಲ್ಲಿ ರೈತರ ಸಮಸ್ಯೆಗಳು ತುಂಬ ಇದ್ದಾವೆ. ಬ್ಯಾಂಕುಗಳಾಗಿರ್ಬೋದು, ಮತ್ತು ಪಾಣಿಗಳು ಕೂಡ ವಿಚಾರಗಳಾಗಿರ್ಬೋದು, ಬೀಜ ವಿಚಾರ ಆಗಿರ್ಬೋದು, ವಿದ್ಯುತ್ ಆಗಿರ್ಬೋದು, ಅನೇಕ ರೈತರ ಸಮಸ್ಯೆಗಳು ಪರಿಹಾರ ಮಾಡಲಿಕ್ಕಾಗಿ ಒಂದು ಸಂಘಟನೆ ಅವಶ್ಯಕತೆ ಎಷ್ಟಾದರೂ ಕೂಡ ಕಡಿಮೆ ಇದ್ದಾವೆ. ರಾಜ್ಯದಲ್ಲಿ ಅನೇಕ ಸಂಘಟನೆಗಳಿದ್ದಾವೆ. ಆದರೂ ಕೂಡ ಇವತ್ತು ನಮ್ಮ ballari ನಗರದಲ್ಲಿ ರಾಜ್ಯ ಘಟಕದ ಒಂದು ಕಚೇರಿ ಉದ್ಘಾಟನೆ ಆಗ್ತಾಯಿದೆ. ಹೀಗಾಗಿ ನಾವು ಈ ಒಂದು ಸಂಘಟನೆ ಹೋರಾಟಗಳು ಯಶಸ್ವಿ ಆಗಲಿ ಅಂತೇಳಿ ಹೃದಯ ಹಾರೈಸ್ತಾ ಇದ್ವಿ. ಇವತ್ತು ಯಾರ್ಯಾರಿಗೆ ನಾವು ಏನೇನೋ ಸಹಾಯ ಮಾಡ್ತೀವಿ, ಆದರೆ ರೈತರಿಗೆ ಸಹಾಯ ಮಾಡೋದು ತುಂಬ ಇದೆ. ಯಾಕಂದರೆ ವಿಜ್ಞಾನಿಗಳು ಇಲ್ದರೂ ನಡಿತೈತಿ, ಯಾರು ಇಲ್ದರೂ ನಡಿತೈತಿ. ರೈತರು ಇಲ್ಲದೆ ಹೋದರೆ ಪಶು ಪ್ರಾಣಿ ಪಕ್ಷಿ ಮಠ ಮಾನ್ಯ ಸ್ವಾಮಿಗಳು ಎಲ್ಲರೂ ಕೂಡ ಉಪವಾಸ ಇರಬೇಕಾಗೈತಿ. ಹೀಗಾಗಿ ರೈತರು ಇವತ್ತು ಎಚ್ಚೆತ್ತುಕೊಂಡು ಸಾವಯವ ಕೃಷಿ ಕಡೆ ಮುಖ ಮಾಡಬೇಕು ಅಂತೇಳಿ ನಾನು ತಿಳಿಸ್ತಾ ಇದ್ದೀನಿ. ಇವತ್ತು ರೈತರು ಸಾವಯವ ಕೃಷಿ ಮಾಡದೇ ಇದ್ದರೆ ಭೂಮಿ ಮತ್ತು ದೇಶೀಯ ಹಸುಗಳು, ಎತ್ತುಗಳು ಮತ್ತು ಈ ಮಣ್ಣಿನ ಸತ್ವ ಎಲ್ಲವೂ ಕೂಡ ಹಾಳಾಗೋಗ್ತಾ ಇದೆ. ಮನುಷ್ಯರ ಆರೋಗ್ಯಗಳು ಹಾಳಾಗ್ತಾ ಇದ್ದಾವೆ, ಹೊಸ ಹೊಸ ರೋಗಗಳು ಉತ್ಪತ್ತಿ ಆಗ್ತಾ ಇದ್ದಾವೆ. ಹೀಗಾಗಿ ರೈತ ಸಾವಯವ ಕೃಷಿ ಮಾಡಬೇಕು ಅಂತೇಳಿ ಈ ಎಲ್ಲ ರೈತರಿಗೆ ಸಲಹೆ ಕೊಡ್ತಾ ಈ ಒಂದು ಹೃದಯಪೂರ್ವಕವಾಗಿ ಈ ಸಂಘಟನೆ ಯಶಸ್ವಿ ಆಗಲಿ ಅಂತೇಳಿ ಹಾರೈಸ್ತಾ ಇದ್ದೀನಿ. ಒಳ್ಳೆಯದು.
ಉದ್ದೇಶ ಏನಂದರೆ, ಕನ್ನಡ ನಾಡು ರೈತ ಸಂಘ ಅಂತೇಳಿ ರೈತರಿಗೆ ಏನನ್ನ ತೊಂದರೆ ಆದರೆ ನಾವು ಎಲ್ಲ ರೈತರಿಗೋಸ್ಕರ ನಾವು ಎಲ್ಲ ನಾವೆಲ್ಲ ಆಫೀಸ್ ಮಾಡೀವಿ. ಏನು ರೈತರು ಏನು ಸಮಸ್ಯೆ ಬಂತಂದ್ರೆ ನಮ್ಮ ಬಂದರೆ ಹೋಗಿ ಅವ್ರು ಹೋಗಿ ಬಗೆಹರಿಸ್ತೀವಿ. ರೈತರು ಏನಿರಲಿ, ಅವರು ಏನು ಸಮಸ್ಯೆ ಆದರೂ ಕೂಡ ಹೋಗಿ ನಾವು ಹೋಗಿ ಅವ್ರಿಗೆ ಒಗ್ಗಟ್ಟೆಲ್ಲ ಸಂಘದಲ್ಲಿಂದೆಲ್ಲ ಹೋಗಿ ನಾವೆಲ್ಲ ಹೋಗಿ ಅವ್ರು ಏನಾದವು ಸಂಸಾರಗಳೆಲ್ಲ ಎಲ್ಲ ಬಗೆಹರಿಸ್ತೀವಿ. ಎಲ್ಲ ಏನಿದ್ರು ಅವರು ಅದಕ್ಕಾಗಿ ಓಪನ್ ಮಾಡಿದ್ವಿ ಸರ್.
ಈಗಾಗಲೇ ಎರಡು ಮೂರು ಸಂಘಟನೆಗಳು ಮತ್ತೆ ಇದು ಯಾಕೆ?
ಇಲ್ಲಿ ಎರಡು ಮೂರು ನಮ್ಮದು ಇದು ಕನ್ನಡ ನಾಡು.
ನೀವು ಅವರಲ್ಲಿ ಒಗ್ಗಟ್ಟಾಗಿ ಇದು ಕೊಡ್ಬೋದಲ್ಲ ಈ ಸಂಘಟನೆ ಯಾಕೆ?
ಇಲ್ಲ ಇಲ್ಲ, ಒಗ್ಗಟ್ಟಾದ್ರೆ ಇದ್ವಿ ನಾವು ಮೊದಲು, ಆದ್ರೆ ಇದ್ದ ಬೇಡ ಅಂದದಕ್ಕೆ ನಾವು ಸಪ್ರೇಟ್ ಮಾಡ್ಕೊಂಡು ಹೊಸದು.
ಹಾಂ, ಹೌದಾ?
ಹ್ಞೂ,
ನಿಮ್ದು ಏನಾದರೂ ಅಜೆಂಡಾ ಇದೆ, ಈ ಥರನೇ ಮಾಡಬೇಕು, ಆ ಥರನೇ ಮಾಡಬೇಕು ಅಂತ?
ಅಜೆಂಡ ಏನಿಲ್ಲ ನಮ್ದು, ಏನಿಲ್ಲ. ಒಟ್ಟು ರೈತರಿಗೋಸ್ಕರ ರೈತರಿಗೆ ಹೆಲ್ಪ್ ಮಾಡೋದೆಲ್ಲ ನಮ್ಮದು.
ಹ್ಞೂ.
ಏನಾದ್ರು ರೈತರದ್ದು ಏನು ಯಾವ ಸಮಸ್ಯೆಗಳು ಯಾವ ರೈತರು ಅದಾವ ಅಂದರೆ ನಮ್ಮ ತಲೆ ಬಂದು ನಮಗೆ ಬಂದು ಹೇಳಿದ್ರೆ ನಾವು ಹೋಗಿ ಅವ್ರು ಏನಾದ್ರು ಸಮಸ್ಯೆಗಳು ಏನಾದ್ರು ಅವ್ರೆಲ್ಲ ಕೋರಿಕೆ ಮಾಡಿ ಇವತ್ತು ಉದ್ಘಾಟನಾ ಸಮಾರಂಭ ಮಾಡಿ ಸರ್. ಇವತ್ತು ಕಚೇರಿ ಉದ್ಘಾಟನೆ ಮಾಡಿವಿ.